ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ವೀಕ್ಷಕ ಸದ್ಭಕ್ತರಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಸವ ತತ್ವದಲ್ಲಿ ಗುರುಸ್ಥಾನಕ್ಕೆ ಯಾವ ರೀತಿ ಮಹತ್ವ ಕೊಟ್ಟಿದ್ದಾರೆ, ಗುರು ಅಂದರೆ ಯಾರು, ಯಾರನ್ನ ಗುರು ಎಂಬುದಾಗಿ ಕರೆಯಬೇಕು, ಗುರುಸ್ಥಾನವನ್ನು ಯಾರಿಗೆ ಕೊಡಬೇಕು ಎಂಬುದರ ಬಗ್ಗೆ ನಮ್ಮ ಬಸವಾದಿ ಶರಣರು ಏನು ಹೇಳ್ತಾರೆ, ಅವರ ಕಲ್ಪನೆಯಲ್ಲಿ, ಅವರ ದೃಷ್ಟಿಯಲ್ಲಿ ಯಾರು ಗುರುಸ್ಥಾನವನ್ನು ಅಲಂಕರಿಸ್ತಾರೆ ಅಂತಕ್ಕಂಥದ್ದು ತಿಳ್ಕೊಳ್ಳುವಂತಹ ವಿಚಾರ. ನಮ್ಮಲ್ಲಿ ಸಾಮಾನ್ಯವಾಗಿ ಗುರುಬ್ರಹ್ಮ, ಗುರುವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಲ್ಲಿ ಗುರುವನ್ನು ಗುರು ಬ್ರಹ್ಮನ ಹಾಕ್ತಾ ಇದ್ದಾನೆ, ಗುರು ವಿಷ್ಣು ಹಾಕ್ತಾ ಇದ್ದಾನೆ, ಗುರು ಬೇರೆ ಬೇರೆ ಯಾವುದೋ ಒಂದು ಕಲ್ಪಿತ ದೇವರುಗಳಿಗೆ ಅವರ ಜಾಗದಲ್ಲಿ ಗುರುವನ್ನು ತೆಗೆದುಕೊಂಡೋಗಿ ಇಕ್ಕಿ ಬ್ರಹ್ಮ ಗುರುವೇ, ವಿಷ್ಣು ಗುರುವೇ, ಮಹೇಶ್ವರ ಗುರುವೇ, ಇವರೆಲ್ಲ ಪ್ರತಿರೂಪ ಗುರು, ಈ ತ್ರಿಮೂರ್ತಿಗಳ ಪ್ರತಿರೂಪ ಗುರು ಅಂತ ಹೇಳಿ ಆ ಗುರುವಿಗೆ ಪೂಜ್ಯತೆ ಕೊಡುವುದರ ಜೊತೆಗೆ ಈ ತ್ರಿಮೂರ್ತಿಗಳ ಸ್ಥಾನಕ್ಕೆ ತೆಗೆದುಕೊಂಡೋಗಿ ಗುರುಗಳನ್ನು ಇಡ್ತಾರೆ. ಆದರೆ ನಮ್ಮ ಶರಣರು ಯಾರಿಗೂ ಸಹ ದೇವರ ಸ್ಥಾನವನ್ನು ಕೊಡಲಿಕ್ಕೆ ಒಪ್ಪುವುದಿಲ್ಲ. ಅವರು ಯೋಗಿ ಆಗಿರಲಿ, ಮಹರ್ಷಿ ಆಗಿರಲಿ, ಗುರು ಆಗಿರಲಿ, ದೀಕ್ಷಾ ಗುರು ಆಗಿರಲಿ, ಮೋಕ್ಷ ಗುರು ಆಗಿರಲಿ, ಶಿಕ್ಷಾ ಗುರು ಆಗಿರಲಿ, ಜ್ಞಾನವನ್ನು ಕೊಟ್ಟಂತಹ ಗುರುವೇ ಆಗಿರಲಿ, ಕೊನೆಗೆ ತಂದೆ ತಾಯಿಗಳಿಗೂ ಸಹ ದೇವರ ಸ್ಥಾನವನ್ನು ನಮ್ಮ ಶರಣರು ಕೊಡೋದಿಲ್ಲ. ದೇವರು ದೇವರೇ, ದೇವರು ದೇವರೇ. ಆ ದೇವರ ಸ್ಥಾನಕ್ಕೆ ಯಾರೊಬ್ಬರನ್ನು ಕೂಡ ಸರಿಸಮಾನರಲ್ಲ. ಆ ಸ್ಥಾನಕ್ಕೆ ಯಾರು ಹೋಗಲಿಕ್ಕೆ ಸಾಧ್ಯ ಇಲ್ಲ.
ಅಂದರೆ ನಾವು ತಾಯಿ ಗುರು, ತಂದೆ ಗುರು, ಅಥವಾ ತಂದೆ ತಾಯಿಯನ್ನು ನಾವು ದೇವರ ಸ್ಥಾನದಲ್ಲಿಟ್ಟು ನೋಡಬೇಕು. ಕರೆಕ್ಟು, ದೇವರಂತೆ ನೋಡಿ, ಆದರೆ ದೇವರ ಸ್ಥಾನವನ್ನು ಯಾರಿಗೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ತಂದೆ ತಾಯಿಗೇ ದೇವರ ಸ್ಥಾನವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದಾಗ ಇನ್ನು ಗುರುವಿಗೆ ಯಾವ ರೀತಿ ಸ್ಥಾನ ಕೊಡ್ತಾರೆ? ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಅಂದಾಗ ಆ ಗುರುವೇ ಸಾಕ್ಷಾತ್ ಪರಬ್ರಹ್ಮನಾಗಿ ಬರ್ತಾನೆ. ಅಂದರೆ ಅಂತರಂಗದ ಅರಿವಿನ ಜ್ಯೋತಿಯಾಗಿ ಜಾಗೃತವಾಗಿ ಯಾರಲ್ಲೋ ಒಬ್ಬರಲ್ಲಿ ಪ್ರಕಟಣೆ ಆಗಿ ಆ ಪ್ರಕಟಣೆಯ ಜ್ಞಾನದ ಪ್ರಸಾರ, ಆ ಜ್ಞಾನದ ಅರಿವು ಒಬ್ಬರಿಂದ ಒಬ್ಬರಿಗೆ ಅದು ಪ್ರಸಾರ ಆಗುತ್ತೆ ಅಷ್ಟೇ. ಯಾವ ರೀತಿ ಜ್ಯೋತಿ ಮುಟ್ಟಿ ಜ್ಯೋತಿ ಆಗುತ್ತೆ. ಒಂದು ಜ್ಯೋತಿಯನ್ನು ತೆಗೆದುಕೊಂಡು ಇನ್ನೊಂದು ಜ್ಯೋತಿಯನ್ನು ಮುಟ್ಟಿಸಿದಾಗ ಆ ಜ್ಯೋತಿ ಜ್ಯೋತಿ ಆಗುತ್ತೆ. ಇಲ್ಲಿ ಶರಣ ಧರ್ಮದಲ್ಲಿ ಅಥವಾ ಬಸವ ತತ್ವದಲ್ಲಿ ಅದೇ ರೀತಿ ಗುರು ಮುಟ್ಟಿ ಗುರು ಆಗ್ತಾನೆ ಅಷ್ಟೇ, ಗುರು ಮುಟ್ಟಿ ಶಿಷ್ಯ ಆಗೋದಿಲ್ಲ. ಗುರು ಮತ್ತು ಶಿಷ್ಯ ಪರಂಪರೆ ಈ ಬಸವ ತತ್ವದಲ್ಲಿ ಇಲ್ಲವೇ ಇಲ್ಲ. ಗುರು ಎತ್ತರ ಸ್ಥಾನ, ಶಿಷ್ಯ ನಂತರದ ಸ್ಥಾನ ಇಲ್ಲಿ ಬಸವ ಧರ್ಮದಲ್ಲಿ ತತ್ವದಲ್ಲಿ ಇಲ್ಲ. ಎಲ್ಲರೂ ಸಮಾನರೇ. ಹಾಗಾದರೆ ಅವರಿಂದ ಇವರಿಗೆ ಅರಿವು ಬಂತು? ಹೌದು, ಅರಿವು ಬಂತು. ಅದು ಅವರಿಗೆ ಅರಿವು ಪರಮಾತ್ಮ ತಾನೇ ಅರಿವಾಗಿ ಮನಸ್ಸಿನ ಮುಖಾಂತರ ಬಂದ, ಅದು ಇವ್ರವರೆಗೂ ಮುಟ್ಟುತ್ತ ಅಷ್ಟೇ. ಹೀಗಾಗಿ ಬಸವ ತತ್ವದಲ್ಲಿ ಗುರುವಿನ ಸ್ಥಾನವನ್ನು ಸಹ ಯಾವ ಯೋಗಿಗೂ ಯಾವ ಮಹರ್ಷಿಗೂ ಯಾರಿಗೂ ಸಹ ಕೊಡೋದಿಲ್ಲ. ಎಲ್ಲರಲ್ಲೂ ಕೂಡ ಗುರುವಿನ ಅಂಶ ಇದೆ, ಎಲ್ಲರಲ್ಲೂ ಕೂಡ ಜ್ಞಾನದ ಅಂಶ ಇದೆ, ದಿವ್ಯ ಜ್ಯೋತಿ ಇದೆ. ಅದನ್ನು ತೋರಿಸಲು, ಅದನ್ನು ಜಾಗೃತಗೊಳಿಸಲು ಆ ಪರಮಾತ್ಮನೇ ಆ ಗುರುವಿನ ಮನಸ್ಸಿನ ಮುಖಾಂತರ ಬರ್ತಾನೆ ಹೊರತು ಇಲ್ಲಿ ವ್ಯಕ್ತಿಗೆ ಗುರುಸ್ಥಾನವನ್ನು ನಮ್ಮ ಶರಣರು ಕೊಡೋದಿಲ್ಲ.
ಹೀಗಾಗಿ ನಾವು ಅನೇಕ ಧರ್ಮಗಳಲ್ಲಿ ಧರ್ಮಗುರುಗಳ ಸ್ಥಾನವನ್ನು ಸಹ ನಾವು ನೋಡಬೇಕಾಗುತ್ತೆ. ಬೇರೆ ಧರ್ಮದಲ್ಲಿ ಹೆಂಗಾರೆ ಗುರುಗಳಿಗೆ ಸ್ಥಾನ ಇಲ್ವಾ ಅಂತ ಅಂತ ನಾವು ನೋಡಿದಾಗ, ಈ ಇಸ್ಲಾಮಿಕ್ ಧರ್ಮವನ್ನು ಕೊಟ್ಟಂತಹ ಮಹಮ್ಮದ್ ಪೈಗಂಬರವರು ಒಂದು ಸಲ ಅವರ ಶಿಷ್ಯರಿಗೆ ಕೇಳ್ತಾರೆ, ಒಂದು ಪರೀಕ್ಷೆಯನ್ನು ಕೊಡ್ತಾರೆ. ನೋಡಿ, ಕೋಟಾನುಕೋಟಿ ಶಿಷ್ಯರು ಇದ್ದಿರಿ ತಾವು, ದೇಶ ವಿದೇಶಗಳಲ್ಲೆಲ್ಲ ಹಬ್ಬಿದ್ದಾರೆ, ಇಸ್ಲಾಮಿಕ್ ಧರ್ಮ ಎಲ್ಲ ಕಡೆ ಹಬ್ಬಿದೆ, ನಿಮ್ಮ ಗುರು ಯಾರು, ನಿಮಗೆ ಧರ್ಮಗ್ರಂಥ ಈ ಕುರಾನನ್ನು ಕೊಟ್ಟವರು ಯಾರು ಎಂಬುದಾಗಿ ಮಹಮ್ಮದ್ ಪೈಗಂಬರು ಪ್ರಶ್ನೆ ಕೇಳ್ತಾರೆ. ಆಗ ಶಿಷ್ಯರು ಹೇಳ್ತಾರೆ, ನೀವೇ ನೀವೇ ಗುರುಗಳು, ನಮಗೆಲ್ಲ ಹೇಳ್ಕೊಟ್ಟವರು ನೀವೇ, ನೀವೇ ಗುರುಗಳು, ಈ ಕುರಾನನ್ನು ಕೊಟ್ಟಂಥ ಗುರುಗಳು ನೀವೇ ಎಂಬುದಾಗಿ ಹೇಳಿದಾಗ ಮಹಮ್ಮದ್ ಪೈಗಂಬರ್ ಹೇಳ್ತಾರೆ, ನೀವು ತಿಳ್ಕೊಂಡಿರೋದು ತಪ್ಪು, ನೀವು ತಿಳ್ಕೊಂಡಿರೋದು ತಪ್ಪು. ನಾನು ಗುರುಸ್ಥಾನಕ್ಕೆ ಬರೋದಕ್ಕೆ ನನಗೆ ಏನು ಯೋಗ್ಯತೆಯೂ ಇಲ್ಲ, ನಾನು ಈ ಕುರಾನನ್ನು ಕೊಟ್ಟವನು ನಾನಲ್ಲ. ಅವರ ಅನುಯಾಯಿಗಳಿಗೆ ಒಂದು ರೀತಿ ಜಿಗುಪ್ಸೆ ಆಗುತ್ತೆ. ಏನು ಹೀಗೆ ಹೇಳ್ತಾರೆ, ನಾವಲ್ಲ, ಈ ಮಹಮ್ಮದ್ ಪೈಗಂಬರವರೇ ನಮಗೆ ಗುರುಗಳು, ಈ ಕುರಾನನ್ನು ಕೊಟ್ಟಂಥವ್ರು ಇವರೇ ಎಂಬುದಾಗಿ ನಾವು ತಿಳ್ಕೊಂಡಿದ್ವಿ, ಇವರೇನು ಈ ರೀತಿ ವಿರುದ್ಧವಾಗಿ ಮಾತಾಡ್ತಾರಲ್ಲ ಅಂಥೇಳಿ. ಆವಾಗ ಮಹಮ್ಮದ್ ಪೈಗಂಬರ್ ಹೇಳ್ತಾರೆ, ಇಲ್ಲಿ ಯಾರೂ ಸಹ ಗುರುಸ್ಥಾನಕ್ಕೆ ನಿಲ್ಲಿಕ್ಕೆ ಸಾಧ್ಯ ಇಲ್ಲಪ್ಪ, ಆ ಪರಮಾತ್ಮನೇ ಗುರು, ಅವನೇ ಹರಿವು, ಅವನೇ ಈ ದೊಡ್ಡ ಜ್ಞಾನದ ಭಂಡಾರ. ನಾವೆಲ್ಲ ಬರೀ ಸಾಧಕರು ಅಥವಾ ನಾವೆಲ್ಲರೂ ಮಾಧ್ಯಮಿಕರು, ಇನ್ಸ್ಟ್ರೂಮೆಂಟ್ಸು, ನಾವೆಲ್ಲ ನಾವೆಲ್ಲ ಟೂಲ್ಸ್ ಇದ್ದಾಗೆ, ಪರಮಾತ್ಮನ ಕೈನಲ್ಲಿ ಒಂದೊಂದು ಟೂಲ್ಸ್ ಇದ್ದ ಹಾಗೆ ನಮ್ಮ ಮುಖಾಂತರ ಪರಮಾತ್ಮ ಪ್ರಕಟಣೆ ಆಗ್ತಾನೆ. ಯಾರು ಪರಮಾತ್ಮನಿಗೆ ಹತ್ತಿರವಾಗಿ ನಡ್ಕೊಳ್ತಾರೆ, ಯಾರ ಮನಸ್ಸು ಸದಾ ಪರಮಾತ್ಮನಿಗಾಗಿ ಪ್ರಾರ್ಥನೆ ಮಾಡ್ತಾ ಇರ್ತದೆ, ಪರಮಾತ್ಮನನ್ನೇ ಬೇಡ್ತಾ ಇರ್ತದೆ, ಅಂಥವ್ರ ಮುಖಾಂತರ ಪರಮಾತ್ಮ ಈ ಜ್ಞಾನವನ್ನು ಈ ಲೋಕಕ್ಕಾಗಿ ಪ್ರಕಟಣೆ ಮಾಡ್ತಾನೆ. ಏನು ಇದೆಲ್ಲವೂ ಪ್ರಕಟಣೆ ಆಯಿತು, ಈ ಕುರಾನಲ್ಲಿರ್ತಕ್ಕಂಥದ್ದೆಲ್ಲವೂ ಏನು ಪ್ರಕಟಣೆ ಆಯಿತು, ಅದು ನನಗೆ ಭಗವಂತನಿಂದ ಅವತೀರ್ಣವಾಗಿದ್ದು, ಅವತೀರ್ಣವಾದಂತಹ ವಿಚಾರವೇ ಹೊರತು ಇದರಲ್ಲಿ ನನ್ನ ಸ್ವಂತದ್ದೇನೂ ಇಲ್ಲ.
ನೀವು ಯಾರಾದ್ರೂ ಈ ಕುರಾನ್ ಕೊಟ್ಟಿದ್ದು ಯಾರು ಅಂತ ಯಾರಾದರೂ ಕೇಳಿದ್ರೆ ದಯವಿಟ್ಟು ನನ್ನ ಹೆಸರು ಹೇಳಬೇಡಿ. ಈ ಕುರಾನ್ಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಪರಮಾತ್ಮನಿಂದ, ಅಲ್ಲಾಹನಿಂದ ನನಗೆ ಅವತೀರ್ಣವಾಯಿತು, ಅದನ್ನು ನಾನು ಹೇಳಿ ಬರೆಸಿದ್ದೇನೆ. ನಾನು ನಿರಕ್ಷಕುಕ್ಷು, ನನಗೆ ಓದು ಬರೀಲಿಕ್ಕೆ ಬರೋದಿಲ್ಲ. ಓದು ಬರಹ ಕಲಿತಿರ್ತಕ್ಕಂಥ ಒಬ್ಬರನ್ನು ಪಕ್ಕದಲ್ಲಿಟ್ಟುಕೊಂಡು ನಾನು ನನಗೆ ಪರಮಾತ್ಮನಿಂದ ಅವತೀರ್ಣವಾದಂತಹ ವಿಚಾರವನ್ನು ನಾನು ಹೇಳಿ ಬರೆಸಿದ್ದೇನೆ ಅಷ್ಟೇ. ಹಾಗಿದ್ದರೆ ಗುರುಸ್ಥಾನಕ್ಕೂ ನಾನು ಇಲ್ಲ. ನೀವು ನನಗೆ ಗುರುಸ್ಥಾನ ಕೊಡ್ತೀವಿ ಅನ್ನೋದಾದರೆ ನಿಮಗಿನ್ನ ಅರಿವಿನ ಜಾಗೃತಿ ಆಗಿಲ್ಲ ಅಂತ. ನೀವು ನನಗೆ ಅಂದರೆ ಮಹಮ್ಮದ್ ಪೈಗಂಬರವ್ರಿಗೆ ಏನಾದರೂ ಒಳ್ಳೇದು ಮಾಡಬೇಕು ಅನ್ನುವುದು ನಿಮಗಿದ್ದರೆ, ಇಸ್ಲಾಮಿಕ್ಕನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥ, ಇಸ್ಲಾಮಿಕ್ ಧರ್ಮವನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥ ನಿಮಗೆ ಈ ಮಹಮ್ಮದ್ ಪೈಗಂಬರಿಗೆ ಏನಾದರೂ ಒಳ್ಳೇದು ಮಾಡಬೇಕು ಅನ್ನೋದಿದ್ದರೆ ನೀವು ಒಂದು ಕೆಲಸ ಮಾಡ್ಬೋದು. ಏನದು? ನೀವು ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡುವಾಗ, ನಮಾಜ್ ಮಾಡುವಾಗ ನನ್ನನ್ನು ಜ್ಞಾಪಿಸಿಕೊಂಡು ನನಗೂ ಒಳ್ಳೆಯದು ಮಾಡುವಂತೆ ಅಲ್ಲಾಹನನ್ನು ಕೇಳಿಕೊಂಡರೆ ಸಾಕು, ನನಗೆ ದೊಡ್ಡ ಉಪಕಾರ ಮಾಡಿದಂತೆ ಆಗುತ್ತದೆ. ನೋಡಿ, ಈ ಭೂಮಂಡಲದಲ್ಲಿ ಎರಡನೇ ಅತಿದೊಡ್ಡ ಧರ್ಮವಾಗಿರ್ತಕ್ಕಂಥ ಇಸ್ಲಾಮಿಕ್ ಧರ್ಮವನ್ನು ಕೊಟ್ಟಂತಹ ಆ ಮಹಮ್ಮದ್ ಪೈಗಂಬರವರೇ ಗುರುಸ್ಥಾನದಲ್ಲಿ ನಿಲ್ಲಲಿಲ್ಲ. ನಾನು ಗುರುವಲ್ಲ, ನನ್ನ ಮುಖಾಂತರ ಪ್ರಕಟಣೆ ಆಗಿದ್ದು ಅದು ಪರಮಾತ್ಮ, ಪರಮಾತ್ಮನ ಜ್ಞಾನ ಅಷ್ಟೇ, ನಾನು ಒಂದು ಇನ್ಸ್ಟ್ರೂಮೆಂಟ್ ಆಗಿದ್ದೆ ನಾನಷ್ಟೇ ಅಂತ ಹೇಳ್ತಾರೆ. ಮತ್ತು ನೆಕ್ಸ್ಟು ಒಂದು ಅತಿದೊಡ್ಡ ಧರ್ಮವಾಗಿರ್ತಕ್ಕಂಥ ಇನ್ನೊಂದು ಧರ್ಮ, ಅದು ಅತಿ ದೊಡ್ಡ ಧರ್ಮ, ಅದು ಕ್ರಿಶ್ಚಿಯನ್ ಧರ್ಮ. ಕ್ರಿಶ್ಚಿಯನ್ ಧರ್ಮದಲ್ಲಿ ಯೇಸುಕ್ರಿಸ್ತನನ್ನು ಕೇಳಿದಾಗಲೂ ಸಹ ಅವರು ಹೇಳ್ತಾರೆ, ನಾನು ಸಹ ಗುರುವಲ್ಲ, ನಾನು ಸಹ ಗುರುವಲ್ಲ, ನಾನು ಸಂದೇಶವಾಹಕ, ನಾನು ಒಬ್ಬ ಮಧ್ಯವರ್ತಿ. ಆ ಪರಮಾತ್ಮನಿಂದ ನನಗೆ ಏನು ತಿಳುವಳಿಕೆ ಬಂತು, ವಿಚಾರಗಳ ಅರಿವು ನನಗೆ ಆಯಿತು, ಅದನ್ನು ನಾನು ಒಂದು ಪುಸ್ತಕದಲ್ಲಿ ದಾಖಲೆ ಮಾಡಿದ್ದೇನೆ. ಈ ಪುಸ್ತಕಕ್ಕೂ ಈ ಜ್ಞಾನಕ್ಕೂ ನನಗೂ ಸಂಬಂಧ ಇಲ್ಲ, ಇದು ಸಹ ಪರಮಾತ್ಮನಿಂದ ಹೇಳಲ್ಪಟ್ಟಿದೆ. ಹೀಗಾಗಿ ನಾನು ಇದರ ಮಾಲೀಕನಲ್ಲ, ಕರ್ತೃ ಅಲ್ಲ ಎಂಬುದಾಗಿ ಯೇಸು ಕ್ರಿಸ್ತ ಹೇಳ್ತಾರೆ.
ಕೆಲವು ಕಡೆ ಹೇಳ್ತಾರೆ ಯೇಸು ಕ್ರಿಸ್ತನೇ ಗುರು, ಅವನ ಎಲ್ಲವನ್ನು ಕೊಟ್ಟಿದ್ದು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ಸತ್ಯವೂ ಮಾರ್ಗವೂ ಆಗಿದ್ದೇನೆ, ನೀವು ನನ್ನ ಮುಖಾಂತರ ಬನ್ನಿ, ನಾನು ನಿಮಗೆ ದೇವರನ್ನು ತೋರಿಸುತ್ತೇನೆ, ನಾನು ಯೆಹೋವನನ್ನು ದರ್ಶನ ಮಾಡಿಸುತ್ತೇನೆ. ಯೆಹೋವ ಅಂದರೆ ದೇವರು, ಯೆಹೋವನನ್ನು ನಾನು ತೋರಿಸುತ್ತೇನೆ. ಅಂದರೆ ಇವರು ಏನು ಕರ್ಕೊಂಡು ಯೆಹೋವನ ಹತ್ರ ಸ್ವರ್ಗಕ್ಕೆ ಅಥವಾ ದೇವರಿರೋ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಅಲ್ಲ. ನನ್ನನ್ನು ಹಿಂಬಾಲಿಸಿ ಅಂತಂತಂದರೆ ಇವ್ರು ಹೋಗ್ತಾರೆ, ಇವರಿಂದ ಹೋಗ್ಬೇಕಂತ ಅಲ್ಲ. ಅವರು ಏನು ತತ್ವಗಳನ್ನು ಕೊಟ್ಟಿದ್ದಾರೆ ಆ ತತ್ವಗಳನ್ನು ಅನ್ವಯ ಅನು ಅನುಕರಣೆ ಮಾಡಿ, ಆ ತತ್ವಗಳನ್ನು ಅನುಸರಿಸಿ ಎಂಬುದಾಗಿ ಹೇಳಿರ್ತಕ್ಕಂಥದ್ದು. ಇಲ್ಲಿ ಯೇಸುಕ್ರಿಸ್ತನು ಸಹ ನನಗಿಂತ ಒಬ್ಬ ದೊಡ್ಡ ತಂದೆ ಇದ್ದಾನೆ, ಅವನಿಂದ ದೊರಕಿದಂತಹ ವಿಚಾರವನ್ನು, ಜ್ಞಾನವನ್ನು ನಾನು ನಿಮಗೆ ತೋರಿಸಿದ್ದೇನೆ, ಕೊಟ್ಟಿದ್ದೇನೆ ಪುಸ್ತಕದ ಮುಖಾಂತರ ಅಂತ ಹೇಳಿದ್ರು. ಹಾಗಾದರೆ BASAVANNA ಏನು ಹೇಳಿದ್ರು ಈ ಗುರುಸ್ಥಾನದ ವಿಚಾರದಲ್ಲಿ, ಈ ಗುರುವಿನ ವಿಚಾರದಲ್ಲಿ ಬಸವಣ್ಣನವರು ಏನು ಹೇಳಿದ್ರು ಎಂಬುದಾಗಿ ನಾವು ತಿಳ್ಕೊಂಡಾಗ ಬಸವಣ್ಣನವರು ಒಂದೇ ಮಾತು ಹೇಳಿಬಿಡ್ತಾರೆ, ನಾನು ಹಿಂದಿನ ಜನ್ಮದಲ್ಲಿ ಗುರು ಲಿಂಗ ಜಂಗಮವ ಪೂಜಿಸಲರಿಯದ ಕಾರಣ. ನಾನು ಹೋದ ಜನ್ಮದಲ್ಲಿ ಗುರು ಯಾರು, ಲಿಂಗ ಯಾವುದು, ಜಂಗಮ ಅಂದರೆ ಯಾವುದು, ಇವು ಏನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಸರಿಯಾಗಿ ಪೂಜಿಸಲರಿಯದ ಕಾರಣ ನಾನು ಬಹುಜನ್ಮಕ್ಕೆ ನನ್ನನ್ನು ತಂದಿಕ್ಕಿದೆಯಯ್ಯ. ನಾನು ಯಾವಾಗ ಈ ಗುರು ಲಿಂಗ ಜಂಗಮ ಇವ್ಯಾವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಅವನ್ನು ಪೂಜಿಸದೇ ಇದ್ದಾಗ ನೀನು ಏನು ಮಾಡಿದೆ, ನನ್ನನ್ನು ಬಹುಜನ್ಮಕ್ಕೆ ತಂದು ಇಕ್ಕಿದೆಯಯ್ಯ. ನಮ್ಮ ಶರಣರು ಹೇಳ್ತಾರೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ನಾವು ಈ ಮನುಷ್ಯ ಜನ್ಮಕ್ಕೆ ಬರ್ತೀವಿ ಅಂತ ಹೇಳಿ. ಇದರಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಅಪ್ಪ ಆ ಪರಮಾತ್ಮ ನಿನ್ನನ್ನು ನಾನು ಮರೆತು ಬಿಟ್ಟೆ, ನಿನ್ನನ್ನು ಮರೆತ ಕಾರಣ ನನಗೆಂಥ ಶಿಕ್ಷೆ ಕೊಟ್ಟಿದ್ದೀಯಾ ಅಂತಂದರೆ ಬಹುಜನ್ಮಕ್ಕೆ ನನ್ನನ್ನು ತಂದೆ, ಬಹುಜನ್ಮಕ್ಕೆ ನನ್ನ ತಂದು ಈ ಒಂದು ಪರಿಸ್ಥಿತಿಯಲ್ಲಿ ನನ್ನನ್ನು ಇಟ್ಟೆ.
ಎನಗೆ ಗುರುವ ತೋರಿದವರ್ಯಾರು? ಹೋಗ್ಲಿ, ನಾನು ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ, ನನಗೇನು ಗೊತ್ತಿಲ್ಲ, ಹಿಂದಿನ ಜನ್ಮದಲ್ಲಿ ನಾನು ಗುರುಲಿಂಗ ಜಂಗಮ ಏನೋ ತಿಳ್ಕೊಳ್ಳಿಲ್ಲ, ಪರಮಾತ್ಮ ಯಾರೋ ಅಂತ ತಿಳ್ಕೊಳ್ಳಿಲ್ಲ. ನನ್ನನ್ನು ಬಹುಜನ್ಮದಿಂದ ಹುಟ್ಟಿಸಿ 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 ಈ ಮನುಷ್ಯ ಜನ್ಮಕ್ಕೆ ತಂದಿದೆಯಾ. ಇವಾಗ ಇವಾಗಾದರೂ ನನಗೆ ಗುರು ತೋರಿದವರು ಯಾರು? ಗುರುವನ್ನು ತೋರಿದವರು ಯಾರು? ನನಗೆ ಯಾರೂ ತೋರಲಿಲ್ಲ. ನನಗೆ ಲಿಂಗವನ್ನು ತೋರಿದವರು ಯಾರು? ನನಗೆ ಯಾರೂ ಲಿಂಗವನ್ನು ತೋರಲಿಲ್ಲ. ಜಂಗಮ ಪಥವ ತೋರಿದವರ್ಯಾರು? ಹ್ಞೂ ಹ್ಞೂ ನನಗೆ ಯಾರು ಜನ್ಮ ಯಾರೂ ತೋರಿಸ್ಲಿಲ್ಲಪ್ಪ. ಅಂದರೆ ಪಾದೋದಕ ಪದ ಪ್ರಸಾದವನ್ನು, ಪಾದೋದಕ ಈ ಪ್ರಸಾದವನ್ನು ತೋರಿದವರು ಯಾರು? ಯಾರೂ ಇಲ್ಲ, ನನಗೆ ಯಾರು ತೋರಿಸ್ಲಿಲ್ಲ. ಆದರೆ ಇದೆಲ್ಲವನ್ನು ತೋರಿದ ಮನವೇ ನೀವೆಂದು ನನಗೆ ಗೊತ್ತು. ಇವೆಲ್ಲವೂ ನನಗೆ ಗೊತ್ತಾಗಿದೆ ಈಗ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ ಇವೆಲ್ಲವೂ ನನಗೆ ಸ್ವಯಂ ಆಗಿ ಗೊತ್ತಾಗಿದೆ. ಇದು ನನಗೆ ಯಾರೂ ತೋರಿಸ್ಲಿಲ್ಲ. ಆ ಮನದ ಮುಖಾಂತರ ನನಗೆ ಪ್ರಕಟಣೆ ಆಯ್ತಲ್ಲ, ಅದನ್ನು ತೋರಿದ ಮನವೇ ನೀನೆಂದು ನನಗೆ ಗೊತ್ತಾಗಿದೆ. ನೀನೇ ನನ್ನ ಮನಸ್ಸಿನ ಮುಖಾಂತರ ನನ್ನ ಮನಸ್ಸನ್ನು ಜಾಗೃತಗೊಳಿಸಿ ನೀನು ನನ್ನಲ್ಲಿ ಪ್ರಕಟಣೆಯಾಗಿ ಆ ಅರಿವಿನ ಮುಖಾಂತರ ನೀನೇ ಗುರುವಾಗಿ, ಇಲ್ಲಿ ಪರಮಾತ್ಮನೇ ಗುರು ಆಗ್ತಾನೆ ಹೊರತು ಬೇರೆ ಯಾರನ್ನು ಕೂಡ ಸಾಮಾನ್ಯ ಮನುಷ್ಯರು ಯಾರನ್ನು ಸಹ ಗುರುಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಗುರುಸ್ಥಾನವನ್ನು ಅಲಂಕರಿಸುವವರು ಸಹ ಪರಮಾತ್ಮನೇ. ಆ ಹರಿವೇ ಗುರು, ಆ ಗುರುವೇ ಆ ಪರಮಾತ್ಮ ಅಂತ ಹೇಳಿಬಿಟ್ಟು ಇಲ್ಲಿ ಬಸವಣ್ಣವ್ರು ಹೇಳ್ತಾರೆ. ಗುರು ಲಿಂಗ ಜಂಗಮವನ್ನು ನನಗೆ ಮೊದಲು ಯಾರು ತೋರಿಸ್ಲಿಲ್ಲಪ್ಪ, ನೀನೇ ನನಗೆ ತೋರಿಸಿದೆ, ನೀನೇ ನನಗೆ ತೋರಿಸಿ ಆ ಮನವೇ ನೀನಾದೆ. ನನಗೆ ತೋರಿಸಿದ ಮನಸ್ಸಿನ ಮುಖಾಂತರ ಬಂತಲ್ಲ, ಆ ಮನಸ್ಸೇ ನೀನೆಂದು ನನಗೆ ಗೊತ್ತಿದೆ. ಆ ಮನಸ್ಸಿನಲ್ಲಿ ನೀನೇ ಪ್ರಕಟಣೆ ಆದೆ ಅಂತ ನನಗೆ ಗೊತ್ತಿರೋದ್ರಿಂದ ನನಗಿನ್ಯಾವೂ ಭಯ ಇಲ್ಲ. ನೀನೇ ನನಗೆ ಸ್ವಯಂ ಜ್ಯೋತಿಯಾಗಿ ಸ್ವಯಂ ಅರಿವಾಗಿ ಒಳಗಡೆಯಿಂದ ನನಗೆ ಆ ಮನಸ್ಸಿನ ಮುಖಾಂತರ ಪ್ರಕಟಣೆ ಮಾಡಿದೆಯಲ್ಲ, ಹೀಗಾಗಿ ನನಗೆ ಯಾವುದೇ ಭಯವಿಲ್ಲ. ನೀನೇ ಸ್ವಯಂ ಗುರು, ಪರಮಾತ್ಮ ನೀನೇ ಗುರು, ಆ ಗುರುಸ್ಥಾನಕ್ಕೆ ನೀನೇ ಸರಿ, ನೀನೇ ಗುರು ಎಂಬುದಾಗಿ ಯಾವ ಯೇಸು ಕ್ರಿಸ್ತ ಹೇಳಿದ್ರು, ಮಹಮ್ಮದ್ ಪೈಗಂಬರ್ ಹೇಳಿದ್ರು. ಅದೇ ರೀತಿ ಬಸವಣ್ಣನವರು ಸಹ ಬೇರೆ ಯಾರೂ ಇಲ್ಲ, ಆ ಪರಮಾತ್ಮನೇ ಮನವೇ ನೀನೆಂದರಿದೆ, ಇನ್ನು ನನಗೆ ಭಯವಿಲ್ಲ, ನೀನೇ ನನ್ನ ಮನಸ್ಸಿನ ಮುಖಾಂತರ ಶಕ್ತಿಯಾಗಿ ಜ್ಞಾನವಾಗಿ ಜ್ಯೋತಿಯಾಗಿ ಪ್ರಕಟಣೆ ಆಗಿರೋದ್ರಿಂದ ನೀನೇ ಗುರು, ಅದರಿಂದ ನನಗೆ ಇನ್ಯಾವುದೇ ಭಯವಿಲ್ಲವಪ್ಪ ಕೂಡಲ ಸಂಗಮ ದೇವ ಎಂಬುದಾಗಿ ಆ ಗುರುಸ್ಥಾನಕ್ಕೆ ಅವರು ಸಹ ನಿಲ್ತಾ ಇಲ್ಲ.
ಅಂದಾಗ ನಾವು ಗುರುವನ್ನು ಯಾರು ಅಂತ ತಿಳ್ಕೊಳ್ಬೇಕು ಅಂತಂದರೆ ಆ ಪರಮಾತ್ಮನೇ, ಆ ಪರಮಾತ್ಮನೇ ಗುರು. ಪ್ರತಿಯೊಬ್ಬರಲ್ಲೂ ಇರ್ತಕ್ಕಂಥ ಪ್ರಕೃತಿದತ್ತವಾಗಿ, ಆ ದೈವದತ್ತವಾಗಿ ಪ್ರತಿಯೊಬ್ಬರಲ್ಲೂ ಸಹ ಅರಿವು ಇದೆ. ಆ ಅರಿವನ್ನು ಜಾಗೃತ ಮಾಡಿಕೊಂಡ್ರೆ ಆ ಪರಮಾತ್ಮ ತಾನೇ ಒಳಗಡೆ ಪ್ರಕಟಣೆಯಾಗಿ ನಮ್ಮ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಅವನೇ ಪರಿಹಾರವನ್ನು ಸೂಚಿಸ್ತಾನೆ, ನಮ್ಮ ಮನಸ್ಸಿನ ಮುಖಾಂತರ, ನಮ್ಮ ಬುದ್ಧಿಯ ಮುಖಾಂತರ. ಆದ್ದರಿಂದ ನಮ್ಮ ಶರಣರು ಯಾವ ಒಬ್ಬ ಸಾಮಾನ್ಯ ಮನುಷ್ಯನನ್ನು ಗುರುಸ್ಥಾನಕ್ಕಾಗಲಿ ಅಥವಾ ದೇವರ ಸ್ಥಾನಕ್ಕಾಗಲಿ ತಗೊಂಡೋಗಿ ಇಡಲಿಕ್ಕೆ ಒಪ್ಪೋದಿಲ್ಲ. ಇನ್ನೊಂದು ಕಡೆ ಬಸವಣ್ಣವ್ರು ಹೇಳ್ತಾರೆ, ಆಯಿತು, ನಮ್ಮ ಮುಖಾಂತರ ನೀನು ಪ್ರಕಟಣೆ ಆದೆ, ಗುರುವಾಗಿ ನನಗೆ ಅರಿವನ್ನು ಕೊಟ್ಟೆ, ಅದರಿಂದ ನೀನೇ ಗುರು, ನಾನು ಸಹ ಗುರುವಲ್ಲ, ಇಲ್ಲಿ ಯಾರೂ ಗುರುಗಳಿಲ್ಲ ಅಂತ ಹೇಳಿಬಿಟ್ರು. ಮತ್ತು ಅವನನ್ನು ಹೇಗೆ ನಾವು ಪ್ರಕಟಣೆ ಮಾಡಿಕೊಳ್ಬೇಕು, ದೇವರನ್ನು ಯಾವ ರೀತಿ ನಾವು ನೋಡಬೇಕು, ಯಾವ ರೀತಿ ಧ್ಯಾನ ಮಾಡಬೇಕು ಅಂತ ಅಂದಾಗ, ಧ್ಯಾನಕ್ಕೆ ನಿಮ್ಮ ಮೂರ್ತಿಯೇ ಮುಖ್ಯವಯ್ಯ. ಈಗ ಅವನನ್ನು ಜ್ಞಾಪಿಸ್ಕೊಳ್ಬೇಕು, ಪರಮಾತ್ಮನನ್ನು ಸದಾ ನಾನು ಜ್ಞಾಪಿಸ್ಕೊಳ್ಬೇಕು, ಅವನನ್ನು ನಾನು ಧ್ಯಾನಿಸ್ಬೇಕು, ಪೂಜಿಸಬೇಕು. ಅದಕ್ಕೆ ಏನು ಮಾಡಬೇಕು? ಧ್ಯಾನಕ್ಕೆ ನಿಮ್ಮ ಮೂರ್ತಿಯೇ ಮುಖ್ಯವಯ್ಯ. ನಾವು ಅಂದ್ಕೊಳ್ತೀವಿ, ಏನ್ರಿ ಬಸವಣ್ಣನವರು ಮೂರ್ತಿ ಅಂತ ಹೇಳ್ತಾ ಇದ್ದಾರಲ್ಲ, ಅವರು ಏಕದೈವೋಪಾಸಕರು, ಲಿಂಗವನ್ನು ಬಿಟ್ಟು ಪರಮಾತ್ಮನನ್ನು ಬಿಟ್ಟು ಯಾವುದಕ್ಕೂ ಕೈ ಮುಗಿಬೇಡಿ ಅಂತ ಹೇಳ್ತಾರೆ, ಮೂರ್ತಿ ಪೂಜೆಯನ್ನು ನಿಷೇಧ ಮಾಡಿದರು, ಮತ್ತೆ ಇಲ್ಲಿ ಹೇಳ್ತಾ ಇದ್ದಾರೆ ಧ್ಯಾನಕ್ಕೆ ನಿಮ್ಮ ಮೂರ್ತಿಯೇ ಮುಖ್ಯವಯ್ಯ ಅಂತ ಹೇಳ್ತಾರಲ್ಲ ಅಂತ ಹೇಳಿ ಕೇಳಬಹುದು. ಇಲ್ಲಿ ಮೂರ್ತಿ ಅಂದಾಗ ಲಿಂಗ, ಲಿಂಗಕ್ಕೆ ಯಾವುದೇ ಕರಚರಣಾದಿಗಳಿಲ್ಲ, ಮೂತಿ ಇಲ್ಲ, ಮುಖ ಇಲ್ಲ, ಕೈ ಇಲ್ಲ, ಕಾಲಿಲ್ಲ, ತಲೆ ಇಲ್ಲ, ಕಿವಿ ಇಲ್ಲ, ಯಾವುದೂ ಇಲ್ಲ ಲಿಂಗಕ್ಕೆ. ಅದು ನಿರಾಕಾರ ಪರಮಾತ್ಮನ ಸಾಕಾರ ರೂಪ ರೂಪ ನಿರಾಕಾರ ಬ್ರಹ್ಮಾಂಡದ ಸಾಕಾರ ರೂಪ. ಅದೇಂಗ್ರಿ ನಿರಾಕಾರ ಸಾಕಾರ ಆಗ್ಬಿಡುತ್ತೆ? ಹೌದು. ಇವಾಗ ನೀರು, ನೀರನ್ನು ನಾವು ನಿರಾಕಾರ ಅಂತಲೇ ಕರಿತೀವಿ, ನೀರನ್ನು ನಾವು ನಿರಾಕಾರ ಅಂತ ಕರಿತೀವಿ. ಆ ನಿರಾಕಾರ ನೀರನ್ನು ನಾವು ಶೈತ್ಯೀಕರಿಸಿದ್ರೆ, ಅಂದರೆ ಕೋಲ್ಡ್ ಸ್ಟೋರೇಜಲ್ಲಿಟ್ಟರೆ ಏನಾಗುತ್ತೆ? ಮಂಜುಗಡ್ಡೆ ಆಗುತ್ತೆ. ಆ ನಿರಾಕಾರ ನೀರು ಯಾವ ರೀತಿ ಮಂಜುಗಡ್ಡೆಯನ್ನು ಒಂದು ಘನರೂಪವನ್ನು ತಾಳುತ್ತೆ, ಹಾಗೆ ಈ ನಿರಾಕಾರವಾದಂತಹ ಬ್ರಹ್ಮಾಂಡ, ಒಂದು ಇಷ್ಟಲಿಂಗದ ರೂಪವನ್ನು ತಾಳಿದೆ. ಬಸವಣ್ಣನವರು ಈ ಪ್ರಪಂಚದಲ್ಲಿ ಪರಮಾತ್ಮನಿಗೆ ಒಂದು ಕುರುಹನ್ನು ಕೊಟ್ಟಿದ್ರೆ ಅದು ಇಷ್ಟಲಿಂಗ ರೂಪದಲ್ಲಿ ಬಸವಣ್ಣನವರು ಕೊಟ್ಟಿರುವಂಥದ್ದು. ಅದಕ್ಕೆ ಹೇಳ್ತಾರೆ, ಧ್ಯಾನಕ್ಕೆ ನಿಮ್ಮ ಮೂರ್ತಿಯೇ ಮೂಲವಯ್ಯ, ಪೂಜೆಗೆ ಪೂಜೆಗೆ ನಿಮ್ಮ ಶ್ರೀ ಪಾದವೇ ಮುಖ್ಯವಯ್ಯ. ಪರಮಾತ್ಮ ನಿನ್ನ ಪಾದ ಇದೆಯಲ್ಲ, ಅಂದರೆ ಇಲ್ಲಿ ಏನು ಪಾದ ಅಂತಂದ ತಕ್ಷಣಕ್ಕೆ ನಾವು ಕಾಲು ಅಂತ ತಿಳ್ಕೊಳ್ಬಾರ್ದು. ಇಲ್ಲಿ ಪಾದ ಅಂದರೆ ಲಿಂಗನೇ. ಇಲ್ಲಿ ಪಾದೋದಕ ಅಂದರೆ ಲಿಂಗದ ಮೇಲೆ ಹಾಕ್ತಕ್ಕಂಥ ನೀರು, ಅದು ಪಾದ ಅಂತ ಅಂದಾಗ ನಾವು ಲಿಂಗ ಅಂತಲೇ ತಿಳ್ಕೊಬೇಕು. ಪೂಜೆಗೆ ನಿಮ್ಮ ಪಾದವೇ ಮುಖ್ಯವಯ್ಯ, ಮಂತ್ರಕ್ಕೆ ನಿಮ್ಮ ನಾಮ ಕೃಪೆ ಸಾಕು. ನಿಮ್ಮ ನಾಮ ಓಂ ನಮಃ ಶಿವಾಯ ಅಂತಕ್ಕಂಥ ಆ ನಾಮ ಕೃಪೆ ಸಾಕು. ಮುಕ್ತಿಗೆ ಮುಕ್ತಿಗೆ ನಿಮ್ಮ ಆ ಘನ ಕೃಪೆ, ನಿನ್ನ ನನ್ನ ಮೇಲೆ ಕೃಪೆ ಇದ್ದರೆ ಸಾಕು, ನಿನ್ನ ಕೃಪಾ ಕಟಾಕ್ಷ ನಮ್ಮ ಮ್ಯಾಲಿದ್ದರೆ ಸಾಕು, ನಿನ್ನ ದಯೆ ಇದ್ದರೆ ಸಾಕು, ನಿನ್ನ ಕರುಣೆ ಇದ್ದರೆ ಸಾಕು, ನಮ್ಮ ಮುಕ್ತಿಗೆ ಆ ಘನ ನಿನ್ನ ಕೃಪೆ ಇದ್ದರೆ ಸಾಕಯ್ಯ. ಇನ್ನು ಇದಕ್ಕೂ ಅಂತ ನಾನು ಏನೂ ಕೇಳೋದಿಲ್ಲ ಪರಮಾತ್ಮ ಅಂತ ಹೇಳಿ, ಎಲ್ಲವೂ ಪರಮಾತ್ಮನೇ, ಎಲ್ಲವೂ ಪರಮಾತ್ಮನಿಂದಲೇ, ಪರಮಾತ್ಮನಿಲ್ಲದೆ ಏನೂ ಇಲ್ಲ, ಅವನೊಬ್ಬ ಸರ್ವಶಕ್ತ, ಅವನಿಗಿಂತ ಇನ್ನು ಯಾರೂ ದೇವರುಗಳಿಲ್ಲ. ನಾವು ನಂಬೋದಾದರೆ, ನಾವು ಪೂಜಿಸುವುದಾದರೆ, ನಾವು ಧ್ಯಾನಿಸುವುದಾದರೆ ಆ ಪರಮಾತ್ಮನನ್ನು ಬಿಟ್ಟು ಬೇರೆ ಯಾವ ಮಾನವ ಕಲ್ಪಿತ ದೇವರುಗಳಿಗೂ ಕೂಡ, ಶಿಲಾಮೂರ್ತಿಗಳಿಗೂ ಕೂಡ ನಾವು ಕೈ ಮುಗಿಬಾರ್ದು ಅಂತಕ್ಕಂಥ ಮಾತನ್ನು ಗುರು ಬಸವಣ್ಣನವರು ಬಹಳ ಸ್ಪಷ್ಟವಾಗಿ, ನೇರವಾಗಿ ಈ ಜಗತ್ತಿನ ಜನಕ್ಕೆ, ಅದರಲ್ಲೂ ಹಿಂದುಳಿದ ವರ್ಗದವರಿಗೆ, ಅಸ್ಪೃಶ್ಯ ವರ್ಗದವರಿಗೆ, ದೇವರ ಬಗ್ಗೆ ತಪ್ಪು ತಪ್ಪು ಕಲ್ಪನೆಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರಿಗೆ ಬಹಳ ನೇರವಾಗಿ ಏಕದೇವೋಪಾಸನೆಯ ಕಡೆ ನಮ್ಮನ್ನೆಲ್ಲರನ್ನು ಸಹ ತಿರುಗಿಸಿದರೆ. ಶರಣು ಶರಣಾರ್ಥಿ.